ಇಲ್ಲಿ Basavakalyan ದ ತಿಪ್ರಾತ್ ಕೆರೆ ಮೂರು ದಿನದಿಂದ ಹಿಂದೆ ಒಡೆದು ಹೋಗಿದೆ. ಅವಾಗ ಸ್ವಲ್ಪ ಒಡೆದಿದೆ ಅಂತೇಳಿ ಏನು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇಷ್ಟು ಅದ್ರ ಮೇಲೆ ಏನೋ ಮಣ್ಣು ಹಾಕಿ ಅದಕ್ಕೆ ಅಲ್ಲಿಗೆ ಬಿಟ್ಟು ಕೊಟ್ಟು ಇದು ಮಾಡಿದರು. ಈಗೇನಪ್ಪ ಅಂದ್ರೆ ಜಾಸ್ತಿ ಆಗಿಬಿಟ್ಟಿದೆ. ಮಳೆ ನೀರು ಬಂದು ಮೊದಲೇ ರೈತರಿಗೆ ಹಾನಿಯಾಗಿ ಹೋಗಿ ಬಹಳಷ್ಟು ಸಂಕಟದಲ್ಲಿದ್ದಾರೆ ರೈತರು. ಅದು ಮೇಲೆ ಈ ಕೆರೆ ನೀರು ಒಡೆದು ಪೂರ್ಣ ಸಂಪೂರ್ಣವಾಗಿ ನೋಡಿ ಇಲ್ಲಿನ Basavakalyan ತಿಪ್ರಾ ತಿಳ್ಕೊಂಡು ಸಂಪೂರ್ಣ ಇದು ನೀಲ್ಕಂಠ ನೀಲ್ಕಂಠ ವಾಡಿ, ಆಮೇಲೆ ಪರ್ತಾಪುರ ಇಲ್ಲಿ ಹೋಗುವ ಜನರಿಗೆ ಎಷ್ಟು ತೊಂದರೆ ಇದೆ ಅಂದರೆ ಗಾಡಿ ಹೋಗೋಕ್ಕೂ ರಸ್ತೆ ಇಲ್ಲ, ಸಂಪೂರ್ಣವಾಗಿ ರೋಡ್ ಜಾಮ್ ಆಗಿ ಹೋಗಿದೆ. ಆಮೇಲೆ ಬೆಳೆ ಅಂತೂ ಸಂಪೂರ್ಣ ನಾಶ ಆಗಿದೆ. ಇದು ಯಾರ ನಿರ್ಲಕ್ಷ್ಯ ಅಂತಂದರೆ ಇದು ಅಧಿಕಾರಿಗಳ ನಿರ್ಲಕ್ಷ್ಯ. Basavakalyan ದಲ್ಲಿ ಅಧಿಕಾರಿಗಳು ಏನು ನಿರ್ಲಕ್ಷ್ಯದಿಂದ ಕೆಲಸ ಮಾಡ್ತಾ ಇದ್ದಾರೆ, ಇವರ ಜವಾಬ್ದಾರಿಯನ್ನು ಇವರು ಮರೆತು ಹೋಗಿದ್ದಾರೆ.
Uttar Karnataka News, ಇದು ಕನ್ನಡದ ಉಸಿರು.